ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನೇ ಸುಮಾ. ಇವತ್ತಿನ ವಿಡಿಯೋದಲ್ಲಿ ನಿಪ್ಪಟ್ಟು ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Welcome to your channel Chikkaballapura kitchen. ಈಗ ನೋಡಿ, ಒಂದು ಬಾಣಲಿಯಲ್ಲಿ 50 ಗ್ರಾಮ್ನಷ್ಟು ಕಡಲೆ ಬೀಜವನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಚೆನ್ನಾಗಿ ಹುರ್ಕೋಬೇಕು, ಹೊಟ್ಟೆ ಎಲ್ಲ ಬಿಡುವ ಹಾಗೆ. ನೋಡಿ, ಹುರ್ಕೊಂಡಿದ್ದೀವಿ. ಈಗ ಅದನ್ನ ಸಿಪ್ಪೆ ಎಲ್ಲ ತೆಗಿಬೇಕು. ಹಾರದ ಮೇಲೆ ತಗೊಂಡು ಸೈಡ್ಗೆ ಇಟ್ಕೊಂಡಿದ್ದೀವಿ. ಈಗ ನೋಡಿ, ಕಡಲೆಪಪ್ಪು 150 ಗ್ರಾಮ್ನಷ್ಟು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಇದನ್ನು ಅಷ್ಟೇ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಒಂದು 10ರಿಂದ 12 ಒಣಗಿದ ಮೆಣಸಿನ್ಕಾಯಿಯನ್ನು ಹಾಕ್ಕೊತಾ ಇದ್ದೀವಿ. ಅದನ್ನು ಅಷ್ಟೇ ಸ್ವಲ್ಪ ಫ್ರೈ ಮಾಡಿಕೊಂಡು ಸೈಡ್ಗೆ ಇಕ್ಕೋಬೇಕು. ಈಗ ನೋಡಿ, ಜಾರ್ಗೆ ಕಡಲೆ ಬೀಜವನ್ನು ಸಿಪ್ಪೆ ಎಲ್ಲ ತೆಗ್ದಾಕಿ ಕಡಲೆಪಪ್ಪು ಮತ್ತು ಕಡಲೆ ಬೀಜ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಮಿಕ್ಸಿಗೆ ಒಪ್ಪೊಪ್ಪಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಆ ಥರ ಹಾಕ್ಕೋಬೇಕು ಒಪ್ಪೊಪ್ಪಾಗಿ, ಜಾಸ್ತಿ ನುಣ್ಣಕ್ಕೇನು ಬೇಡ. ಈಗ ನೋಡಿ, ಅರ್ಧ kg ಮೈದಾವನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಕ್ಕೊಂಡು ಸ್ವಲ್ಪ ಹುರ್ಕೋಬೇಕು ಮೈದಾವನ್ನು. ನೋಡಿ, ಆ ಥರ ಹುರ್ಕೊತಾ ಇದ್ದೀವಿ. ಲೈಟಾಗಿ ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕು ಮೈದಾ. ನೋಡಿ, ಹುರ್ಕೊಂಡಿದ್ದೀವಿ. ಈಗ ಎಳ್ಳು ಒಂದು 2 ಚಮಚದಷ್ಟು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಕಾಗಿಲ್ಲ. ನಾನು 2 ಚಮಚ ಅಷ್ಟು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಅದು ಅಷ್ಟೇ ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕು. ಅದನ್ನು ಅಷ್ಟೇ ಹುರ್ಕೊಂಡಿದ್ದೀವಿ. ಅಕ್ಕಿ ಹಿಟ್ಟು ನಮ್ಮ ಕೈಯಲ್ಲಿ 2 ಹಿಡಿಯಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ. ಈಗ ಹುರ್ಕೊಂಡಂಥ ಮೈದಾವನ್ನು ಅದರಲ್ಲಿ ಹಾಕ್ಕೊತಾ ಇದ್ದೀವಿ. ನೋಡಿ, ಎಲ್ಲ ಅದರಲ್ಲಿ ಹಾಕ್ಕೊಂಡಿದ್ದೀವಿ. ಮಿಕ್ಸಿಗೆ ಹಾಕ್ಕೊಂಡಂಥ ಕಡಲೆಪಪ್ಪು, ಕಡಲೆ ಬೀಜವನ್ನು ಸಹ ಅದರಲ್ಲಿ ಹಾಕ್ಕೊತಾ ಇದ್ದೀವಿ. ಕಡಲೆ ಸೀಟು 1 ಹಿಡಿಯಷ್ಟು, ಜೀರಿಗೆ 1 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಸೋಡಾ, ಅಡುಗೆ ಸೋಡಾ, ಎಣ್ಣೆ 1-2 ಚಮಚದಷ್ಟು ಬಿಸಿ ಕಾಯಿಸ್ಕೊಂಡಿರೋದು ಹಾಕ್ಕೊಬೇಕು.
ನೋಡಿ, ಅದನ್ನೆಲ್ಲ ಹೀಗೆ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಬೆಣ್ಣೆ ಹಾಕ್ಕೊಂಡು ಬಿಸಿನೀರು ಕಾಯಿಸ್ಕೊಂಡಿರಬೇಕು. ಬೆಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತುಪ್ಪನೂ ಹಾಕ್ಕೋಬೋದು. ನಾವು ಬೆಣ್ಣೆ ಇತ್ತು, ಬೆಣ್ಣೆನೇ ಹಾಕ್ಕೊಂಡಿದ್ದೀವಿ, ನೀರಿಗೆ ಹಾಕ್ಕೊಂಡು ಕಾಯಿಸ್ಕೊಂಡು. ನೋಡಿ, ಈಗ ಅದನ್ನೆಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೀರು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಆ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಒಂದು 10 ನಿಮಿಷಗಳ ಕಾಲ ಹಾಗೆ ಇಡಬೇಕು. ಚೆನ್ನಾಗಿ ನೆನೆಯುತ್ತೆ, ಆಗ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಚಪಾತಿಗೆ ನಾವು ಯಾವ ಥರ ತೊಗೊತೀವೋ ಅಷ್ಟಪ್ಪ ಉಂಟೆ ತೊಗೊಂಡು ಅದನ್ನ ಸುತ್ತು ತೀಡ್ಕೋಬೇಕು. ಅಷ್ಟು ತೆಳಕ್ಕೇನು ಬೇಡ, ಅಷ್ಟು ಮಂದಕ್ಕೇನು ಬೇಡ, ನೋಡಿಕೊಂಡು ತೀಡ್ಕೋಬೇಕು. ನೋಡಿ, ಆ ಥರ ಫ್ಲಾಟ್ ಇರೋದು ಮುಚ್ಚಳ ತಗೊಂಡು ಅದನ್ನು ಸುಮ್ಮನೆ ಹಾಗೆ ಪ್ರೆಸ್ ಮಾಡಿದ್ರೆ ಸಾಕು, ರೌಂಡ್ ಶೇಪಲ್ಲಿ ಬರುತ್ತೆ. ನೋಡಿ, ಮುಳುಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಕಾಯಿಸ್ಕೊಂಡಿರಬೇಕು ಚೆನ್ನಾಗಿ. ನೋಡಿ, ಎಣ್ಣೆ ಕಾದಿದೆ. ಈಗ ಒಂದೊಂದನ್ನು ಹಾಗೆ ಹಾಗೆ ಬಿಟ್ಕೊಂಡು ಎರಡೂ ಕಡೆಯೂ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು. ನೋಡಿ, ಆ ಥರ ಒಂದೊಂದೇ ಬಿಟ್ಕೋಬೇಕು. ಬಿಟ್ಕೊಂಡು ಎರಡೂ ಕಡೆಯೂ ಸಹ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು, ಸ್ವಲ್ಪ ಕಲರ್ ಬರುವ ತನಕ. ನೋಡಿ ನೋಡಿ ಆಗಿದೆ. ಇದೇ ಥರನೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಅಂಗಡಿ ಮತ್ತು ಬೇಕರಿಗಳಲ್ಲಿ ಸಿಗುವಂತಹ ಥರನೇ ಇರುತ್ತೆ ನಿಪ್ಪಟ್ಟು. ನೋಡಿ, ರೆಡಿ ಆಯಿತು ನಿಪ್ಪಟ್ಟು.